ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇಲ್ಲಿ ನಮ್ಮೂರ ಹತ್ರ ಕುರಿ ಮೇಯ್ಸೋಕೆ ಇಲ್ಲಿ ಮಂದೆ ಕುರಿಯವರು ಅಂದರೆ ಸಿರಪಕ್ಕ
ಸಿರಾನೆ ಸಿರಾನೆ.
ದಾಸರಳ್ಳಿಯವರು ಅಂತವ್ರು ಬಂದವ್ರೆ. ಅವ್ರ ಜೀವನ ಎಷ್ಟು ಕಷ್ಟ ಅನ್ನೋದನ್ನ ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೊಂದು ಮಾತು ಸ್ಟಾರ್ಟಿಂಗಲ್ಲಿ ಹೇಳ್ಬಿಡ್ತೀನಿ ನಾನು ನಿಮಗೆ ಸ್ನೇಹಿತರೆ,
ಹೆಣ್ಮಕ್ಳು ಕಷ್ಟ ಬೀಳ್ತವೆ.
ದೂರದಿಂದ ಬಂದವ್ರಿಗೆ ಯಾರನ್ನು ಬೈಯಕ್ಕೆ ಹೋಗಬೇಡಿ, ಏನು ಅನ್ನೋಕೆ ಹೋಗ್ಬೇಡಿ ಅಂತ ಸ್ಟಾರ್ಟಿಂಗಲ್ಲಿ ಹೇಳ್ಬಿಡ್ತಾನೆ ನಾನು ನಿಮಗೆ. ಯಾಕೆಂದರೆ ಜೀವನ ಅಷ್ಟೊಂದು ರಿಸ್ಕ್ ಇರ್ತದೆ, ಕಷ್ಟ ಇರ್ತದೆ. ಈ ದೇಹ ಅನ್ನೋದು ಭೂಮಿ ಮ್ಯಾಗ ಬಂದ್ಬಿಡುತ್ತೆ, ಜೀವನ ಸಾಗಿಸಬೇಕು. ಆದ್ದರಿಂದನೇ ಅಲ್ಲಿಂದ ಇವರು ಇಲ್ಲಿ ಕುರಿ ಮೇಯ್ಸಕ್ಕೆ ಬಂದವ್ರೆ. ಅವ್ರ ನೋವು, ಸ್ವಂತ ಊರು ಎಲ್ಲ ಬಿಟ್ಬಿಟ್ಟು ಇನ್ನೊಂದು ಕಡೆಗೆ ಬಂದವ್ರೆ. ಅಂಥವ್ರನ್ನ ನಾವು ಪ್ರೀತಿಯಿಂದ ನೋಡಬೇಕು, ಪ್ರೀತಿಯಿಂದ ಕಾಣಬೇಕು. ಅವ್ರ ಕಷ್ಟ ಜೀವನ ಏನು ಅನ್ನೋದನ್ನ ನಾನು ನಿಮ್ಗೆ ಇವತ್ತು ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಈ ವಿಡಿಯೋ ನೋಡಿಬಿಟ್ಟು ನೀವು ಬೇರೆ ಹೆಣ್ಮಕ್ಳುಗಳು ತಿಳ್ಕೋಬೇಕು. ಎಷ್ಟೋ ಜನ ಹೆಣ್ಮಕ್ಳುಗಳು ನೀವು ನೋಡ್ಬೋದು ಈಗಿನ ಕಾಲದಲ್ಲಿ. ಅದು ನಾನು ಬಾಯಿ ಬಿಟ್ಟು ವಿಡಿಯೋ ಮುಖಾಂತರ ಏನು ಹೇಳಕ್ಕೆ ಹೋಗಲೆ. ಎಷ್ಟು ಶ್ರಮ ವಹಿಸ್ತಾರೆ ಹೆಣ್ಮಕ್ಳುಗಳು ನೋಡಿ ಕಲಿಬೇಕು. ಅವ್ರು ತಾವು ಅವರು ಅವ್ರ ಯಜಮಾನ್ರುಗಳ್ನ ಬಿಟ್ಟು ಎಲ್ಲೂ ಹೋಗಲ್ರು. ಆ ಥರದೊಂದು ಜೊತೆಲೇ ಬಂದು ಜೀವನ ಮಾಡ್ತಾವ್ರೆ ಅಂದರೆ ವಿಡಿಯೋನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು, ಶೇರ್ ಮಾಡಿ ಪ್ರತಿಯೊಬ್ಬರು ತಿಳ್ಕೊಳ್ಳಿ. ಹೆಣ್ಮಕ್ಳುಗಳು, ಗಂಡು ಮಕ್ಳು ಅಷ್ಟೇ, ಅವ್ರ ಹೆಂಡ್ತಿದಿರನ್ನ ಯಾವ ಥರ ನೋಡಿಕೊಂಡು ಜೊತೆಲೇ ಕರ್ಕೊಬಂದವ್ರೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅವ್ರನ್ನ ಮಾತಾಡಿಸ್ತೀನಿ ಬನ್ನಿ. ಇಲ್ಲಿ ನಾಷ್ಟ ಮಾಡ್ತಾವ್ರೆ ಅಕ್ಕರು, ಅವ್ರ ಹೆಸ್ರೇನು, ಅವ್ರು ಯಾವ ಊರು ಅನ್ನೋದ್ರ ಬಗ್ಗೆ ಅವ್ರ ಬಾಯಲ್ಲಿ ಕೇಳ್ತೀನಿ ನೋಡಿ.
ಸಿರಾನೆ ಸಿರಾ ದಾಸರಳ್ಳಿ.
ಇಲ್ಲಿ ಹುಳ್ಳಿಕಾಳು ಸೋಸ್ತಾವ್ರೆ ಅಕ್ಕರು, ನಾಷ್ಟ ಮಾಡ್ತಾವ್ರೆ. ಇಲ್ಲಿ ಮಾತಾಡಿಸ್ತೀನಿ ಬನ್ನಿ ಅಕ್ಕ. ಅಕ್ಕ, ನಿಮ್ಮ ಹೆಸ್ರೇನು ಹೇಳ್ರಿ?
ನಮ್ಮ ಹೆಸ್ರೇ, ನನ್ನ ಹೆಸರು ಪವಿತ್ರಮ್ಮ.
ನಿಮ್ಮ ಹೆಸ್ರೇನು? ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಆಲೆ ಹೆಚ್ಚು ಕಮ್ಮಿ ಒಂದು 30 ವರ್ಷ ಆಗೈತೆ.
30 ವರ್ಷ ಆಗೈತಾ? 30 ವರ್ಷ ನೀವು ಯಜಮಾನ್ರ ಜೊತೆಲೇ ಇದ್ದೀರಾ? ನಿಮ್ಮ ಯಜಮಾನ್ರ ಹೆಸ್ರೇನು?
ಹನುಮಂತವ್ರು ನೋಡಿ ಚಿಕ್ಕಪ್ಪ.
ಹಾಂ, ಚಿಕ್ಕಪ್ಪನ. ಅವಾಗಿಂದನೂ ಇದೇ ಜೀವನ ಮಾಡ್ತಾ ಇದ್ದೀರಾ? ನೋಡಿ ಸ್ನೇಹಿತರೆ, 30 ವರ್ಷದಿಂದ ಸ್ವಲ್ಪ ಮದುವೆ ಆಗಿ ಮಾಡ್ನಾಗೇನೆ ಹೊಂಟೈತಾರೆ ಇಂಥ ಕಾಲದಲ್ಲಿ. ಇಷ್ಟು ಕಷ್ಟ ನೋಡಿದ್ರೆ ಇಲ್ಲೊಬ್ರು ಅಕ್ಕಾರವ್ರು, ಇವ್ರನ್ನ ಮಾತಾಡಿಸ್ತೀನಿ. ಅಕ್ಕ, ನಿಮ್ಮ ಹೆಸ್ರೇನು?
ಮಂಗಳಮ್ಮ.
ಮಂಗಳಮ್ಮ. ನೀವು ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ನಾ ಮದ್ವೆಯಾಗಿ ಆಲೇ 15 ವರ್ಷ ಆಯ್ತು.
15 ವರ್ಷದಿಂದ ಹಿಂಗೆ ಜೊತೆಲೇ ಜೀವನ ಮಾಡ್ತಾ ಇದ್ದೀರಿ, ಹೋಯ್ತಾ ಇದ್ದೀರಿ.
ಹ್ಮ್ ಹ್ಮ್.
ನೋಡ್ದ ಸ್ನೇಹಿತರೆ, ಇವರು ಹೇಳ್ಬೇಕಂದ್ರೆ ಇವರು ಹೆಣ್ಮಕ್ಳಲ್ಲ, ನಮಗೆ ದೇವ್ರಿದ್ದಂಗೆ ಅಂತ ಹೇಳ್ತೀನಿ. ಯಾಕೆಂದ್ರೆ ಇಂಥವ್ರು ನೋಡಿ ಕಲಿಬೇಕು. ಅಕ್ಕ, ನಿಮ್ಮ ಹೆಸ್ರೇನು?
ಮಲ್ಲಮ್ಮ.
ನಿಮಗೂ ಮದುವೆ ಆಗೈತಾ? ನಿಮಗೆ ಎಷ್ಟು ಜನ ಮಕ್ಕಳು?
ನಿಮಗೆ ಎಷ್ಟು ವರ್ಷದಿಂದ ಹಿಂಗೆ ಮಾಡ್ತಾಯಿದ್ದೀರಿ ನೀವು?
ನಾವು ಮಾಡ್ತಾ ಇದೀವಿ ಒಂದ್ 30 ವರ್ಷ.
ನೋಡಿ, ಇವರು 30 ವರ್ಷದಿಂದ ನೋಡಿ ಹುಳ್ಳಿಕಾಳು ಸೋಸ್ತಾವ್ರೆ. ನೋಡಿ, ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ಥರ ಇದು ಮಾಡಿಕೊಂಡು ತಿಳ್ಕೊಬೇಕು ನೀವು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾರೆ. ನಾನು ಕುರಿ ಎಲ್ಲರೂ ಮೇಯಿಸ್ತಾವ್ರೆ ಸೆಟ್ಗಳು ಮಾಡಿ, ಅದೆಲ್ಲ ಪ್ರಶ್ನೆ, ಇದು ಜೀವನದ ಪ್ರಶ್ನೆ. ಎಷ್ಟು ಕಷ್ಟ ಅನ್ನೋದನ್ನ ನಿಮಗೆ ನಾನು ವಿವರವಾಗಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ.
ಪಟ್ಟಿ ತೋರಿಸ್ರಿ, ವಿಡಿಯೋ ಕಾಲ್ ಮಾಡಿ.
ಸ್ನೇಹಿತರೆ ನೋಡಿ, ಕುರಿಗಳೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಪಾಪ ಅಷ್ಟೂರಿಂದ ಕಷ್ಟಪಟ್ಟು ಮೇಯಿಸ್ಕೊಂಡು ಎಲ್ಲರನ್ನೂ ಜೊತೆಗೆ ಹಾಕೊಂಡು ಒಂದು 20 ಆಳವ್ರು ಇವರು. ಅವರಂತ ನೋಡ್ಕೊಂಬಂದಂಥ ಯಜಮಾನ್ರು ಇವರು. ನಮಸ್ಕಾರ ಅಣ್ಣ.
ಹ್ಞೂ, ಆಯ್ತಣ್ಣ, ನಮಸ್ಕಾರ.
ನಿಮ್ದು ಯಾವ ಊರು?
ಶಿರಾ.
ಸರಿ, ಎಷ್ಟು ವರ್ಷದಿಂದ ನೀವು ಕುರಿ ಮೇಯಿಸ್ತಾ ಇದ್ದೀರಿ?
ಅದೇ ಇದು ಇದೇ ಕೆಲಸ 20 ವರ್ಷದಿಂದ ನಡೀತಾ ಐತೆ.
ಎಷ್ಟು ಜನ ಇದ್ದೀರಿ ಇಲ್ಲಿ?
20 ಜನ ಇದ್ದೀವಿ.
20 ಜನ. ನಿಮ್ದು ಎಷ್ಟೈತೆ ಕುರಿ?
ಇದು ಒಂದು 2000 ಕುರಿ ಐತೆ.
ನೀವು ಇಲ್ಲಿ ಈ ಥರ ಇದು ಮಾಡ್ತೀರಲ್ಲ, ಮಂದಿ ಹಾಕ್ತೀರಲ್ಲ, ನಿಮ್ಗೆ ಏನಾರು ಅವ್ರು ಕೊಟ್ಟಾರೆ?
ಹೌದು, ಜೀವನ ಕೊಡ್ತಾರೆ.
ಎಷ್ಟು ಕೊಡ್ತಾರೆ?
ಏನಾದ್ರು ಆಯ್ತಂಗೆ ಒಂದು 500 ದುಡ್ಡು, ಒಂದು 20 ಸೇರು ಹಾಕಿ ಅಕ್ಕಿ.
ಎಷ್ಟು ದಿವ್ಸಕ್ಕೆ?
ಒಂದು ಐಡಿ.
ನೀವೀಗ ಇಲ್ಲಿ ಹಾಕಾದ್ಮೇಲೆ ಮುಂದೆ ಮುಂದಕ್ಕೆ ಹೋಯ್ತಾ ಇರ್ತೀರಿ, ನಿಮ್ಗೇನು ಪ್ರಾಬ್ಲಮ್ ಆಗಲ್ವೇ?
ಹೌದೌದು. ಪ್ರಾಬ್ಲಮ್ ಆಗಕ್ಕೆ ನಾವು ಕಾಯ್ಕೊಂತೀವಿ ಅಚ್ಚುಕಟ್ಟಾಗಿ ಭಯವಾಗಿ ಹೋಗ್ತೀವಿ.
ಅಲ್ಲ, ಅಕ್ಕಪಕ್ಕದ ಊರು ಜನ ನಿಮ್ಗೇನಾರ?
ಆ ಮಾಮೂಲಿ ಅದು ಕೊಟ್ಟೆ ಕೊಡ್ತಾರೆ, ಕಿರುಕುರು ಹಟೋರಿ ಜನ ಅದೆಲ್ಲ
ಹಾಂ.
ಒಂದೊಂದ ಕೊಡ್ತಾರೆ, ಒಂದೊಂದ ಕೊಡಲ್ಲ, ಅವೆಲ್ಲ
ಕೊಡಲ್ಲ.
ಹ್ಞೂ
ಮಾಮೂಲಿ ಇದ್ದಂಗೆ.
ಹೋಗ್ತಾ ಹೋಗ್ತಾ
ಹ್ಞೂ ಯಾರು ನಿಮ್ಗೇನು ಅಷ್ಟಾಗಿ ತೊಂದರೆ ಏನು ಕೊಡಲ್ರು ನೋಡಿ ಸ್ನೇಹಿತರೆ. ಅದಕ್ಕೆ ಯಾರು ತೊಂದರೆ ಕೊಡೋಕೆ ಹೋಗ್ಬೇಡಿ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ನಾನು.
ಹ್ಞೂ.
ಆಮೇಲೆ ನಿಮ್ಮ ಕುರಿಗಳು ಆಡುಗಳು ತರ್ಸಿದ್ರಲ್ಲ, ನಿಮ್ಗೇನು ಹೆಚ್ಚು ಕಮ್ಮಿ ಆಗಲ್ವ ಇಲ್ಲಿ?
ಅದೇ ಆಗ್ತವೆ, ಅದೇ ಆಗ್ತವೆ.
ಹಾಂ, ನೀವು ಮಾರಬೇಕಾದ್ರೆ ಕುರಿಗಳನ್ನೆಲ್ಲ ಎಲ್ಲಿಗೆ ಹೊಡ್ಕೊಯ್ತೀರಿ? ಇಲ್ಲಿಗೆ ಬರ್ತಾರಾ ಗಿರಾಕಿಗಳು?
ಹ್ಞೂ, ಗಿರಾಕಿಗಳು ಇಲ್ಲಿಗೆ ಬರ್ತಾರೆ.
ಇಲ್ಲಿಗೆ ಬರ್ತಾರಾ? ಎಷ್ಟು ವರ್ಷಕ್ಕೊಂದ್ಸತಿ ನೀವು ಮಾರ್ತೀರಿ?
6 ತಿಂಗ್ಳಿಗೆ ಒಂದ್ಸರಿ.
ನಿಮ್ಮ ಕುರಿಗಳಿಗೆ ಸಿಡ್ಲುಗಳು ಏನಾರ ಹೊಡಿತಾವೆ ಕುರಿಗಳು ಸಿಡ್ಲುಗಳು?
ಅದು ಮಾಮೂಲಿ ಅನೇಕ ಆಗ್ತವೆ ದೇಶದ ಮೇಲೆ.
ಅದರಿಂದ ಗೌರ್ಮೆಂಟಿಂದ ನಿಮ್ಗೆ ಏನಾರ ಕೊಟ್ಟಾರೆ?
ಏನು ಅವ್ರು ಕೊಟ್ರೆ ಆಗ್ಬೋದು.
ಹಾಂ, ನೀವೇನು ಇದಕ್ಕೆ ಅದಕ್ಕೇನು ರೆಸ್ಪಾನ್ಸ್ ಮಾಡಲ್ವಾ?
ರೆಸ್ಪಾನ್ಸ್.
ನೋಡಿ ಸ್ನೇಹಿತರೆ, ಯಾವ ಥರ ಜೊತೇಲಿ ಕೂತ್ಕೊಂಡು ಯಾವ ಥರ ಊಟ ಮಾಡ್ತಾಯಿದ್ರು ಮುಂದೆ. ಏನು ಸ್ನೇಹಿತರೆ, ಸ್ವರ್ಗ ಬೇರೆ ಬೇಕಂತ ಎಲ್ಲೋ ನರಕ ಬೇರೆ ಬೇಕಾಯ್ತಂತೆ. ಹಾಂ, ಅಣ್ಣ ತಮ್ಮಂದಿರ ಥರ ಊಟ ಮಾಡಿಕೊಂಡು ನೆಮ್ಮದಿಯಾಗಿ ಯಾವ ಥರ ಜೀವನ ಸಾಗಿಸ್ತಾ ಇದ್ದಾರೋ ಎಷ್ಟೋ ಜನ. ನಾನು ಆವಾಗಲೇ ಹೇಳ್ದಂಗೆ ಊಟ ಕೊಡೋಕ್ಕೂ ನೀರು ಕೊಡೋಕ್ಕೂ ಹಿಂಜರಿತಾರೆ. ಯಾರೋ ಬಂದ್ಬಿಟ್ಟ ಕಣಪ್ಪ, ಯಾರೋ ಹೋಗಪ್ಪ ಮನೆದಾಗ ಸೇರಿಸ್ಬೇಡ ಕಣಪ್ಪ ಅಂತ ಭಯದಿಂದ. ನೋಡಿ, ಇವ್ರು ಎಲ್ಲರಿಗೂ ಪ್ರೀತಿಯಿಂದ ಕಾಣ್ಕೊಂಡು ನೋಡಿಕೊಂಡು ಬಂದವ್ರಿಗೂ ಊಟಕ್ಕೆ ಬಾ ಅಂತ ಕರೆದು ಊಟ ಇಕ್ತಾರಲ್ಲ, ಅದ್ರ ಮುಂದೆ ಯಾವುದು ಸ್ನೇಹಿತರೆ 1000 ಕೋಟಿ ಕೊಟ್ರು ಇಲ್ಲ ಅಂತ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ ನನ್ನ ಸ್ನೇಹಿತರೆ.